Guys, welcome back to my YouTube channel Creativevlogska13. Guys, actually ಏನಂತ ಅಂದರೆ ಹರಳೆಣ್ಣೆ ಇವಾಗಿನ ನಿಮಗೆ ಗೊತ್ತಲ್ವ, ಹರಳೆಣ್ಣೆ ಅಂತ ಅಂದರೆ Castor oil. So ಹರಳೆಣ್ಣೆ ಹಚ್ಚಿದ್ರೆ ನಮಗೆ ತಲೆಗೆ ತುಂಬ ಒಳ್ಳೆಯದು, ಹಾಗೆ ಬಾಡಿ ಮಸಾಜ್ಗೂ ಅಷ್ಟೇ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಬಂದಿರೋದು ಶಾಂತಿಗ್ರಾಮ, ನಮ್ಮ ಹಾಸನ ಡಿಸ್ಟಿಕಲ್ಲಿ ಪಕ್ಕ ಇರೋದು ಶಾಂತಿಗ್ರಾಮ ಅಂತ. ಸೊ ಹರಳೆಣ್ಣೆನ ಇವಾಗ ನಿಮಗೆ ಗೊತ್ತಲ್ವ, ಆ ಶಾಂಪು ಈ ಶಾಂಪು ಬೇರೆದು ಯಾವುದಾದೋ ಶಾಂಪು ಎಲ್ಲ ಹಚ್ಚಿ ಕೂದಲೆಲ್ಲ ತುಂಬ ಹೇರ್ ಫಾಲ್ ಆಗ್ತಿದೆ, ತುಂಬ ಡ್ಯಾಂಡ್ರಫು ಅದು ಇದಕ್ಕೆಲ್ಲ ತುಂಬ ಗುಡ್ ಸೆಲೆಕ್ಷನ್. ನಮ್ಮ ಹಳೇ ಕಾಲದಿಂದ ಹಳೇ ಸಂಪ್ರದಾಯದಿಂದ ನಡ್ಕೊ ಬಂದಿರೋದೇ Castor oil. So ಇದನ್ನು ಯಾವ ಥರ ಮಾಡಬೇಕು ಅಂತ ಅಂದರೆ, ಇವಾಗ ಹೊಲಕ್ಕೆ ಹರಳು ಹಾಕಿ ಆ ಹರಳನ್ನ ಚೆನ್ನಾಗಿ ಮನೇಲೇ ಸ್ವಲ್ಪ ಬಿಸಿ ಮಾಡ್ಕೊಬಂದು ಅದನ್ನು ಮಿಲ್ ಮಾಡಿಸ್ಕೋಬೇಕು. ಮಿಲ್ ಮಾಡಿಸ್ಕೊಂಡು ಅದು ಫುಲ್ ಚೆನ್ನಾಗಿ ಗ್ರೈಂಡ್ ಆದಮೇಲೆ ಅದು ಏನು ಲಿಕ್ವಿಡ್ ಇರುತ್ತಲ್ಲ ಆಯಿಲು, ಅದು ಕೆಳಗಡೆ ಬರ್ತಿರುತ್ತೆ. ತುಂಬಾ ಒಳ್ಳೆಯದಾಗಿರುತ್ತೆ. ಹಂಗೆ ತುಂಬಾ ಆರ್ಗ್ಯಾನಿಕ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ನಮ್ಮ ಹೇರು ಸಹ ಗ್ರೋತ್ ಆಗುತ್ತೆ, ಹಂಗೆ ಯಾವುದೇ ಥರ ಡ್ಯಾಂಡ್ರಫ್ ಸಹ ಆಗಲ್ಲ. ಸೊ ಗೈಸ್, ನೀವು ಸಹ ಇದೇ ಥರ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ನೋಡಿ ನೀವೇ ಹೆಂಗೆ ಅದು ಯಾವ ಥರ ಅಂದರೆ ಫುಲ್ಲು ಸ್ಮ್ಯಾಶ್ ಆಗುತ್ತೆ. ಅದು ಸ್ಮ್ಯಾಶ್ ಆದಂಗೆ ಫುಲ್ ಅದು ಫುಲ್ಲು ಎಣ್ಣೆ ಹಂಗೇನೆ ಲಿಕ್ವಿಡು ಅದು ಎಣ್ಣೆ ಕೆಳಗಡೆ ಬರ್ತಾ ಇರುತ್ತೆ. ಆಗಿನ ಕಾಲದಲ್ಲಿ ಹಳೆ ಕಾಲದಲ್ಲಂತೂ ಹರಳೆಣ್ಣೆ ಇದ್ದೇ ಬೇಕಿತ್ತು, ತಲೆಗೆ ಹರಳೆಣ್ಣೆ ಹಾಕ್ತಿದ್ರು. ಕೊಬ್ಬರಿ ಎಣ್ಣೆನ ಜಾಸ್ತಿ ಯಾರು ಹಾಕ್ತಿರ್ಲಿಲ್ಲ. ಇವಾಗ ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಹಾಕೋತಾರೆ. ಇವಾಗ ಕೊಬ್ಬರಿ ಎಣ್ಣೆ ಊಟಕ್ಕೂ ಸಹ ಅದು ತುಂಬ ಹೆಲ್ದಿಯಾಗಿರುತ್ತೆ. ಆಗಿನ ಕಾಲದಲ್ಲಿ ಹರಳೆಣ್ಣೆನ ಊಟಕ್ಕೆ ನಾನ್ ವೆಜ್ ಮಾಡೋಕ್ಕಾಗಲಿ ಅಡುಗೆಗೆಲ್ಲ ತುಂಬ ಬಳಸ್ತಾಯಿದ್ರು, ತುಂಬ ಹೆಲ್ದಿಯಾಗಿರ್ತಾರೆ ಅಂತ. ಈಗಿನ ಕಾಲದಲ್ಲಿ ತಲೆಗೆ ಹಚ್ಚೋದೇ ಕಮ್ಮಿ. ಏನಕ್ಕೆ ಅಂದರೆ ಫುಲ್ಲು ತಲೆ ಕೂದಲೆಲ್ಲ ಬಂದ್ಬಿಡುತ್ತೆ, ಗಟ್ಟಿ ಇರುತ್ತೆ, ಅದನ್ನು ವಾಶ್ನ ನೀಟಾಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು Castor oil ಯಾರೂ ಹಚ್ಚೋದಿಲ್ಲ. ಬಟ್ ತುಂಬಾ ಒಳ್ಳೆಯದು. ಎಷ್ಟು ಒಳ್ಳೆಯದು ಅಂತ ಅಂದರೆ Castor oil ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೊಬ್ಬರಿ ಎಣ್ಣೆ, ಈ ಸೈಡು ಕೊಬ್ಬರಿ ಎಣ್ಣೆನ ಅದನ್ನು ಫುಡ್ಡಿಗೆ ತುಂಬ ಜನ ಬಳಸ್ತಿದ್ದಾರೆ ಇವಾಗ. ಸೊ ಅದಕ್ಕೋಸ್ಕರ ಇಲ್ಲಿ ಯಾರೋ ಬೇರೆಯವ್ರು ಬಂದಿರೋ ಇದು ಕೊಬ್ಬರಿನ ಹಾಕ್ತಾರೆ. ಇಲ್ಲಿ ಹಾಕ್ಬಿಟ್ಟು ಅದನ್ನು ಫುಲ್ಲು ಅದು ನಾರ್ಮಲ್ ಇವಾಗ ಹಳೆ ಕಾಲದಲ್ಲಿ ಹೆಂಗೆ ಎತ್ತಿಂದು ಗಾಣ ಇತ್ತಲ್ಲ, ಸೊ ಅದೇ ಥರ ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಸ್ಮ್ಯಾಶ್ ಮಾಡುತ್ತೆ. ಯಾವುದೇ ಥರ ನೀರಾಗಲಿ ಯಾವುದೇ ಬೇರೆದು ಬೇರೆ ಕೆಮಿಕಲ್ ಸಹ ಯಾವುದು ಯೂಸ್ ಮಾಡಲ್ಲ. ನಾರ್ಮಲ್ ನಾವೇನು ಮನೆಯಿಂದ ತಗೊಂಡೋಗಿರ್ತೀವಿ, ಎಳ್ಳಾದರೂ ಅಷ್ಟೇ ಕೊಬ್ಬರಿ ಎಣ್ಣೆ ಆದ್ರೂ ಅಷ್ಟೇ, ಅದು ಚೆನ್ನಾಗಿ ನೀಟಾಗಿ ಗ್ರೈಂಡ್ ಆಗಿ ಅದು ಎಣ್ಣೆ ಏನಿರುತ್ತೆ ಅದು ಬರ್ತಾ ಇರುತ್ತೆ. ಸೊ ನಮ್ಮ ಹಳ್ಳಿ ಕಡೆ ನಾವು ಹರಳೆಣ್ಣೆನ ಅಲ್ಲಿಂದ ಮಿಲ್ ಮಾಡಿಸ್ಕೊಬಂದು ಒಲೆ ಅದು ತುಂಬ, ಯಾಕೆಂದರೆ ಒಬ್ಬೊಬ್ಬರೇ ಹೋಗಲ್ಲ ಆ್ಯಕ್ಚುಲಿ. ಅದು ತುಂಬ ಏನಂತಂದರೆ ಏನೋ ಸೋಕು ಅದು ಇದು ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೆ ಒಬ್ಬರೇ ಹೋಗಲ್ಲ. ಯಾವತ್ತು ಹರಳೆಣ್ಣೆ ಬಿಡ್ಸೋಕ್ಕೆ ಇಬ್ಬರೇ ಹೋಗೋದು. ನಮ್ಮ ಮನೆದು 17 kg, 17 kgನೋ ಎಷ್ಟೋ ಇತ್ತು. ಸೊ ಆ ಎಣ್ಣೆ ಬಂದಿದ್ದು ಇಷ್ಟು ಬಂದಿತ್ತು. ಆ ಎಣ್ಣೆನ ಚೆನ್ನಾಗಿ ಒಲೆ ಮೇಲೆ ಇಟ್ಟು ಎಣ್ಣೆನ ಅದನ್ನು ತಪ್ಲಿಗೆ ಹಾಕ್ಬಿಟ್ಟು ಹೆಚ್ಚು ಕಮ್ಮಿ 4 ಅವರ್ಸು, 4 ಅವರು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಹೆಂಗೆ ಕಾಯಿಸೋದು ಅಂತ ಅಂದರೆ, ನಾವು ಎಷ್ಟು ನೀರು ಎಣ್ಣೆ ಹಾಕಿರ್ತೀವಿ ಅಷ್ಟೇ ನೀರು ಹಾಕಬೇಕು. ನಾವು ಎಷ್ಟು ನೀರು ಹಾಕ್ತೀವಿ ಅವಾಗ ಎಣ್ಣೆ ಸಿಹಿಯಲ್ಲ, ಎಣ್ಣೆ ಚೆನ್ನಾಗಿ ಬೇಯುತ್ತೆ. ಸೊ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸೀಗೆ ಪುಡಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಬೇಕು. ಒಂದು 4 ಅವರ್ಸು ಚೆನ್ನಾಗಿ ಅದು ಬೇಯ್ತಾ ಇರಬೇಕು. ಅದು ಫುಲ್ ಸ್ಮೆಲ್ ಬರುತ್ತೆ, ಬೇರೆ ಥರ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ ಎಣ್ಣೆದು.
ಯಾವ ಥರ ಅಂತ ಅಂದರೆ ಹಬ್ಬದಲ್ಲಿ ವಡೆ ಮಾಡ್ತಾರಲ್ಲ ಆ ಥರ ಇರುತ್ತೆ. ಈ ಎಣ್ಣೆನ ಬಾಯ್ಲ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು, ಸ್ಟೋರ್ ಮಾಡ್ಬೋದು. 2 ವರ್ಷ ಆದ್ರೂ ಸಹ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವುದೇ ಥರ ಹಾಳಾಗಲ್ಲ ಎಣ್ಣೆ, ತುಂಬಾ ಚೆನ್ನಾಗಿರುತ್ತೆ. ದೀಪಕ್ಕೂ ಸಹ ಯೂಸ್ ಮಾಡ್ತಾರೆ, ತಲೆಗೂ ಯೂಸ್ ಮಾಡ್ತಾರೆ, ಹಸಿಗೂ ಯೂಸ್ ಮಾಡ್ತಾರೆ. ಇದು ಆರ್ಗಾನಿಕ್ಕು ಸಹ ಊಟನೂ ಮಾಡ್ಬೋದು. ಡೈಜೆಷನ್ ಆಗಿಲ್ಲ ಅಂತ ಅಂದರೆ ನಾವು ಹೊಟ್ಟೆಗೆ ಸ್ವಲ್ಪ ಲೈಟಾಗಿ ಹೊಟ್ಟೆಗೆ ಬಿಸಿನೀರು ಜೊತೆ ಕುಡಿದ್ರೂ ಸಹ ಒಳ್ಳೆಯದಾಗಿರುತ್ತೆ. ಸೊ ಗೈಸ್, ನೀವು ಇದೇ ಥರ ನಿಮ್ಮ ಮನೇಲೂ ಸಹ ನೀವು ಎಳ್ಳನ್ನ ಬೇಯಿಸಿ ಬೆಳೆಸಿ ಇದೇ ಥರ ಬೇಯಿಸಿ ಆಯಿಲ್ನ ನೀವು ತಯಾರು ಮಾಡ್ಕೊಂಡ್ರೆ ತುಂಬ ಆರ್ಗಾನಿಕ್ಕಾಗಿ ಒಳ್ಳೆಯದಾಗಿರುತ್ತೆ, ನಿಮ್ಮ ಹೆಲ್ತಿಗೂ ಒಳ್ಳೆಯದಾಗಿರುತ್ತೆ, ನಿಮ್ಮ ಹೇರ್ ಕೂದಲು ಸಹ ತುಂಬಾ ಚೆನ್ನಾಗಿರುತ್ತೆ, ತುಂಬ ಲೆಂತಾಗಿ ಬೀಳುತ್ತೆ. ಹಂಗೇನೆ ಯಾವುದೇ ಥರ ಡ್ಯಾಂಡ್ರಫು ಆಗಲ್ಲ. ಎಷ್ಟು ಒಳ್ಳೆಯದಾಗಿರುತ್ತೆ ಅಂತ ಅಂದರೆ ತುಂಬ ಏರು ಅಷ್ಟೇ, ತಲೆ ಅಷ್ಟು ತಂಪಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫುಲ್ಲು ಹೆಂಗೆ ಅಂತ ಅಂದರೆ ಅದು 4 ಅವರ್ಸ್ ಆಯ್ತು, ಬೇಯ್ತಾ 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 ಕಲ್ಲರೇ ಚೇಂಜ್ ಆಗಿಬಿಡುತ್ತೆ. ಫೈನಲಿ ನಾನು ಎಣ್ಣೆ ಬಸ್ತಾದ್ಮೇಲೆ ಲಾಸ್ಟಿಗೆ ಈ ಥರ ಇರುತ್ತೆ. ಆ ಸ್ಮೆಲ್ಲು ಹಂಗೆ ನೋಡ್ತಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ, ಬಟ್ ತಿನ್ನೋಕ್ಕಾಗಲ್ಲ. ನಮ್ಮ ಮನೆದು 17 kg ಎಳ್ಳಲ್ಲಿ 6 kg ಎಣ್ಣೆ ಸಿಕ್ಕಿದೆ. ಸೊ ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗಿರುತ್ತೆ. ಸೊ ನನ್ನ ವೀಡಿಯೋನ ಇದೇ ಥರ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಇದೇ ಥರ ಇರಬೇಕು. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಬಾಯ್.